ಗರಿಗರಿಯಾಗಿರುವಂಥ ಚಕ್ಲಿ ತುಂಬಾ ರುಚಿಯಾಗಿರುತ್ತೆ. ಹಬ್ಬದ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಚಕ್ಲಿ ಮಾಡ್ಕೊಳ್ಳೋದು ಕಷ್ಟ ಅನ್ನೋವಂಥವ್ರಿಗೆ ತುಂಬ ಸುಲಭ ವಿಧಾನದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಕಾಫಿ ಟೀ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನೋವಂಥವ್ರಿಗಂತೂ ದಿಢೀರಂತ ಮಾಡ್ಕೊಳ್ಳೋವಂಥ ಚಕ್ಲಿ ತುಂಬಾ ಸುಲಭವಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಹೇಗೆ ಮಾಡೋದು ಬನ್ನಿ ನೋಡೋಣ. 250 ಗ್ರಾಮ್ ಅಳತೆನಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿಸಿರೋಂಥ ಅಕ್ಕಿ ಹಿಟ್ಟು, ಹೊರಗಡೆಯಿಂದ ತೊಗೊಂಡು ಬರೋವಂಥದ್ದಾದರೆ ಜರಡಿ ಹಿಡ್ಕೊಂಡು ಹಾಕ್ಕೊಳ್ಳಿ. 250 ಗ್ರಾಮ್ ಅಳತೆಗೆ 1 ಕಪ್ಪಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಡಲೆ ಪಪ್ಪಿನ ಪುಡಿ ಕೂಡ ಮಾಡ್ಕೊಂಡು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಓಂ ಕಾಳನ್ನು ಸೇರಿಸ್ಕೊತಿದ್ದೀನಿ. ಓಂ ಕಾಳನ್ನು ಈ ಥರ ಕೈಯಲ್ಲಿ ಸ್ವಲ್ಪ ಹಿಸುಕ್ಬಿಟ್ಟು ಹಾಕ್ಕೊಳ್ಳಿ. ಖಾರದ ಪುಡಿ ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ತಿನ್ನೋರಂಥವ್ರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ. ಕೆಲವರು ಕಪ್ಪೆಳ್ಳನ್ನು ಹಾಕ್ಕೊಂಡು ಕೂಡ ಚಕ್ಲಿ ಮಾಡ್ತಾರೆ, ಇನ್ನು ಕೆಲವರು ಎಳ್ಳನ್ನು ಹಾಕ್ಕೊಳ್ಳೋದಿಲ್ಲ. ನಿಮ್ಗೆ ಎಳ್ಳು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಗೆ ಈಗ ಖಾರದ ಪುಡಿ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ 6 ಟೇಬಲ್ ಸ್ಪೂನಷ್ಟು ಕಾದಿರುವಂಥ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಕೂಡ ಸೇರಿಸ್ಕೋಬೋದು, ಬೆಣ್ಣೆ ಕೂಡ ಹಾಕ್ಕೋಬೋದು. ತುಪ್ಪ ಹಾಕಿದಷ್ಟು ಚಕ್ಲಿ ತುಂಬಾ ರುಚಿ ಬರುತ್ತೆ. ಈಗ ಎಣ್ಣೆ ಹಾಗೆ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವು ಟೈಮ್ ಎಣ್ಣೆ ಬಿಸಿ ಇರೋದ್ರಿಂದ ಕೈ ಸುಡುವಂಥ ಚಾನ್ಸಸ್ ಇರುತ್ತೆ. ಹಿಟ್ಟನ್ನು ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾವು ಉಂಡೆ ಕಟ್ಟಿದಾಗ ಹಿಟ್ಟು ಚೆನ್ನಾಗಿ ಗಟ್ಟಿಗೆ ನೋಡಿ ಈ ಥರ ಒಡಿಬೇಕು. ಈಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂದು ಹದಕ್ಕೆ ಬಂದಿದೆ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ತುಂಬ ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಹಾಗಾಗಿ ಮೊದಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಾದಮೇಲೆ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ನೋಡಿ ಈ ಹದಕ್ಕೆ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ. ತುಂಬ ತೆಳುವಿಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ. ಈಗ ತುಂಬಾ ಚೆನ್ನಾಗಿ ಚಕ್ಲಿ ಕೂಡ ಬರುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿದಾಗ ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಈಗ ಹಿಟ್ಟು ರೆಡಿ ಆಗಿದೆ. ಈಗ ಚಕ್ಲಿ ಹೊರಳಿಗೆ ನಾವು ಹಿಟ್ಟನ್ನು ಹಾಕ್ಕೊಳ್ಳೋಣ. ಚಕ್ಲಿ ಹೊರಳಿಗೆ ಹಿಟ್ಟನ್ನು ಹಾಕೋಕ್ಕೆ ಮುಂಚೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕಾಗತ್ತೆ, ಇಲ್ದಿದ್ರೆ ಹಿಟ್ಟೆಲ್ಲ ಇದಕ್ಕೆ ಅಂಟ್ಕೊಂಡಂಗಾಗತ್ತೆ. ಹಾಗೆ ಈ ಚಕ್ಲಿ ಹೊರಳನ್ನು ಎಲ್ಲಿ ತೊಗೊಂಡಿದ್ದು ಅಂತ ಕೇಳಿ ಸುಮಾರು ಜನ ಕೇಳಿದ್ರಿ. ಇದು ಆಫ್ಲೈನ್ ಪರ್ಚೇಸು, ಚಿಕ್ಕಪೇಟೆನಲ್ಲಿ ತೊಗೊಂಡಿರೋವಂಥದ್ದು. ಈಗ ಇದಕ್ಕೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟೇನಾದರೂ ತೆಳುವಾಗೋಯ್ತು ಅಂದರೆ ನೀವು ಚಕ್ಲಿ ಹಾಕೋವಾಗ ಕಟ್ ಕಟ್ಟಾಗಿ ಆಗಿ ಬೀಳ್ತಾ ಇರುತ್ತೆ, ಬ್ರೇಕ್ ಬಿಟ್ಕೊಳ್ತಾ ಇರುತ್ತೆ, ಚಕ್ಲಿ ಸರಿಯಾಗಿ ಬರೋದೇ ಇಲ್ಲ.
ಆಗ ನೀವು ಇದಕ್ಕೆ ಮತ್ತೆ ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ಇದನ್ನು ಕಲಿಸ್ಕೊಂಡ್ರೆ ಆಯಿತು. ಈಗ ಎಣ್ಣೆ ಕಾದಿದೆ ನೋಡಿ, ನಾನು ಚಕ್ಲಿನ ಬಿಡ್ತಾ ಇದ್ದೀನಿ. ಎಷ್ಟು ಗರಿಗರಿಯಾಗಿ ತುಂಬಾ ಚೆನ್ನಾಗಾಗತ್ತೆ ಚಕ್ಲಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಹೆಚ್ಚಾಗಿ ಹೊರಗಡೆಯಿಂದ ತೊಗೊಂಡು ಬರೋವಂಥ ತಿಂಡಿಗಳು ತುಂಬಾ ಕಡಿಮೆ. ಮನೆಯಲ್ಲೇ ಇರ್ತೀನಿ, ಮಕ್ಳು ಕೇಳೋದೇ ತಡ, ಮಾಡಿಕೊಡ್ತಾ ಇರ್ತೀನಿ. ನೋಡಿ, ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಚಕ್ಲಿ ಹಾಕ್ಕೋಬೋದು. ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಕೂಡ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಚಕ್ಲಿನ ಸುಮಾರು ವೆರೈಟಿ ಆಫ್ ಚಕ್ಲಿಗಳನ್ನ ಮಾಡ್ಬೋದು. ಹೆಸರುಬೇಳೆ ಚಕ್ಲಿ, ಹಾಗೆ ಕಡಲೆಬೇಳೆ ಚಕ್ಲಿ ಅಂತ, ಉದ್ದಿನಬೇಳೆ ಚಕ್ಲಿ ಅಂತೆಲ್ಲ ಸುಮಾರು ಚಕ್ಲಿಗಳನ್ನ ಹಾಕ್ಬೋದು. ನಾನಿಲ್ಲಿ ರೀಸೆಂಟಾಗಿ ಜನ್ಮಾಷ್ಟಮಿ ದಿನ ಮಾಡಿದ್ದೆ. ಆಗ ಸುಮಾರು ಜನ ಚಕ್ಲಿ ರೆಸಿಪಿನ ಶೇರ್ ಮಾಡಿ ಅಂದಿದ್ರು, ಹಾಗಾಗಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ದಿಢೀರಂತ ಮಾಡುವಂಥ ಚಕ್ಲಿ, ಬೇಗ ಆಗುತ್ತೆ ಅಂಥೇಳಿ ಈ ಚಕ್ಲಿನ ಮಾಡಿದ್ದೆ. ನೋಡಿ, ಮತ್ತೆ ಮತ್ತೆ ಈಗ ನಾನು ಚಿಕ್ಕ ಚಿಕ್ಕದಾಗಿ ಚಕ್ಲಿನ ಹಾಕ್ತಾಯಿದ್ದೀನಿ. ಥರ ಥರ ನಮಗೆ ಬೇಕಾದ ರೀತಿನಲ್ಲಿ ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವು ಟೈಮು ಹಿಟ್ಟೇನಾದರೂ ತೆಳುವಾಯಿತು ಅಂದಾಗ ತುಂಬ ಜಾಸ್ತಿ ಎಣ್ಣೆ ತೊಗೊಳ್ತಾ ಇರುತ್ತೆ ಚಕ್ಲಿ, ತುಂಬ ಎಣ್ಣೆನೇ ತುಂಬಿಕೊಂಡಿರುತ್ತೆ. ಹಾಗಾಗಿ ಹಿಟ್ಟು ಕಲಸೋದು ಒಂದನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಕೆಲವರು ಎಷ್ಟು ಟ್ರೈ ಮಾಡಿದ್ರೂ ಬರಲ್ಲ ಅಂತ ಹೇಳ್ತಾರೆ. ಖಂಡಿತ ಈಗ ನಾನು ತೋರಿಸಿರೋ ಮೆಥಡಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದು ಕೂಡ ಚಕ್ಲಿ ಆಯಿತು ನೋಡಿ. ಸಣ್ಣ ಸಣ್ಣದಾಗಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ರೆಗ್ಯುಲರಾಗಿ ಮಾಡಿ ಮಾಡಿ ಇದನ್ನು ಇಡ್ತಾನೆ ಇರ್ತೀನಿ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾನೆ ಇರ್ತಾರೆ. ಶಂಕರಪೋಳಿ ಸುಮಾರು ಐಟಮ್ಸ್ಗಳನ್ನ ಮಾಡ್ತಾನೆ ಇರ್ತೀನಿ. ಈಗ ಹಬ್ಬಗಳಾಗಿರೋದ್ರಿಂದ ಸುಮಾರು ಐಟಮ್ಸ್ ಮಾಡ್ತಾಯಿದ್ದೀನಿ. ಒಂದೊಂದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈಗ ನೋಡಿ, ಈ ಥರ ಚಕ್ಲಿಗಳನ್ನ ಹಾಕಿ ಈ ಥರ ಮೊಗ್ಚೋ ಕೈಯಿಂದ ನಾವು ಚಕ್ಲಿನ ತೆಗೆದು ಎಣ್ಣೆಗೆ ಬಿಟ್ಕೋಬೋದು ಒಂದೇ ಸಾರಿ ಹಾಕೋದ್ರಿಂದ. ಇಲ್ಲಿ ನಾನು ಒಂದು ಬಟರ್ ಪೇಪರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಚಕ್ಲಿನ ಬಿಟ್ಟಿದ್ದೀನಿ. ನೀವು ಬೇಕಾದರೆ ಆಯಿಲ್ ಪೇಪರ್ ಯೂಸ್ ಮಾಡ್ತೀವಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ಒಂದು ತಟ್ಟೆ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ನೀವು ಚಕ್ಲಿನ ಬಿಟ್ಟು ತಟ್ಟೆಯಿಂದ ಡೈರೆಕ್ಟಾಗಿ ನಿಮ್ಮ ಕೈಗೆ ತೊಗೊಂಡು ಎಣ್ಣೆಗೆ ಬಿಡ್ಬೋದು. ಈಗ ನೋಡಿ, ಗರಿ ಗರಿ ಆಗಿರುವಂಥ ಚಕ್ಲಿ ರೆಡಿಯಾಗಿದೆ. ಕ್ರಿಸ್ಪಿಯಾಗಿ ಕೂಡ ಆಗಿದೆ ನೋಡಿ. ಖಂಡಿತ ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.